ನಮಸ್ತೆ ಗುರುಗಳೇ.
ನಮಸ್ತೆ.
ಈ ಸರ್ವಾಂಜನದಲ್ಲಿ ನಾವು ನೋಡ್ಬೋದಾ, ಅದು ನಿಜನಾ ಸುಳ್ಳ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ಗುರುಗಳೇ?
ಖಂಡಿತವಾಗಿ ತಿಳಿಸ್ಕೊಡೋದಕ್ಕೆ ನಾವು ಇಷ್ಟಪಡ್ತೀರಿ. ಪ್ರಥಮವಾಗಿ ತಮಗೆಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆಗಳು ಒಂದು ಪ್ರಶ್ನೆಗಳ ಸುರಿಮಳೆ ಅಂತ ನಾವು ಅಂದ್ಕೊಳ್ತೀವಿ. ನೋಡಿ, ಅಂಜನದ ಬಗ್ಗೆ ಹಿಂದಿನ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದ್ವಿ. ಇವತ್ತು ಅಂಜನ ಅಂತಕ್ಕಂಥದ್ದು ಪ್ರಶ್ನೆಯನ್ನು ಇಟ್ಟಿದ್ದಾರೆ. ಅಂಜನ ಅಂತಕ್ಕಂಥದ್ದು ಸುಳ್ಳು ನಿಜನೋ? ಸರ್ವಾಂಜನ ಅಂತಕ್ಕಂಥದ್ದು ಒಂದು ವೈದ್ಯದಲ್ಲಿ ಬರ್ತಕ್ಕಂಥದ್ದು, ಭೂತ ವೈದ್ಯದಲ್ಲಿ ಬರ್ತಕ್ಕಂಥದ್ದು. ಅದನ್ನು ನೋಡಿ ಹೇಳ್ತಾರೆ. ಅಂಜನದಲ್ಲಿ ನೋಡಿ ಹಾಗೆ ಹೇಳ್ಬಿಟ್ರು, ಅಂಜನಲ್ಲಿ ನೋಡಿದ ತಕ್ಷಣ ಹೇಳ್ಬಿಟ್ರು, ಅಂಜನ ಹಾಗೆ ನೋಡ್ಬಿಟ್ರು, ಇದನ್ನೇ ಹೇಳ್ಕೊಟ್ರು, ಅದನ್ನೇ ಹೇಳ್ಕೊಟ್ರು ಅಂತ ಎಲ್ಲದನ್ನೂ ಹೇಳ್ತಾರೆ. ಈ ಸರ್ವಾಂಜನ ಅಂತಕ್ಕಂಥದ್ದು ಏನಿದೆಯೋ ಅದು ಸುಳ್ಳು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಅನುಭವಗಳಲ್ಲಿ ನಮ್ಮ ಅನುಭವಗಳಲ್ಲಿ ಅದನ್ನು ನೋಡಿ ಹೇಳೋದು ಸುಳ್ಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಹಾಗಿದ್ರೆ ಏನು ಗುರುಗಳೇ, ನೀವು ನಮ್ಮನ್ನೆಲ್ಲ ನೀವು ದೂಷಣೆ ಮಾಡ್ಬೋದು, ಹಾಗಿದ್ರೆ ಅವ್ನು ನೋಡಿ ನಾನು ಇದ್ದಕ್ಕಿದ್ದಾಗೆ ಹೇಳ್ಬಿಟ್ಟ, ಹಾಗೆ ಹೇಳ್ಬಿಟ್ಟ, ಹೀಗೆ ಹೇಳ್ಬಿಟ್ಟ ಅಂತ ಅಂತ ಹೇಳ್ತಿರ್ತಾರೆ. ಹಾಗಿದ್ರೆ ನಾವು ಹಿಂದಿನ ಕಾರ್ಯಕ್ರಮದಲ್ಲಿ ಹೇಳ್ತೀರಿ, ಯಾವುದು ಸತ್ಯ ಯಾವುದು ಸುಳ್ಳು, ಇದರಲ್ಲಿ ಎಷ್ಟು ಮೋಸ ಇದೆ, ಮಾಟ ಮಂತ್ರಗಳಲ್ಲಿ ಎಷ್ಟು ಮೋಸ ಇದೆ, ಎಷ್ಟು ನಿಜ ಇದೆ ಅಂತ ನಾವು ಕೆಲವೊಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀರಿ. ಈ ಸರ್ವಾಂಜನ ಅಂತಕ್ಕಂಥದ್ದು ಮೂಢನಂಬಿಕೆ ಅಂತ ನಾವು ಹೇಳೋದಕ್ಕೂ ಕೂಡ ಇಷ್ಟಪಡ್ತೀವಿ. ನೋಡಿ, ಈ ಸರ್ವಾಂಜನ ಅಂತಕ್ಕಂಥದ್ದು ಸುಮಾರು ನಾವು ನೋಡಿರೋ ಹಾಗೆ, ನಾವು ತನಿಖೆಗಳು ಮಾಡಿರೋ ಹಾಗೆ ಸರ್ವಾಂಜನ ಅಂತಕ್ಕಂಥದ್ದು ನೋಡಿ ಹೇಳ್ತಕ್ಕಂಥದ್ದು ಸುಳ್ಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಏನು ಗುರುಗಳೇ, ಹಾಗಿದ್ರೆ ನಮ್ಮೂರಲ್ಲಿ ಒಬ್ಬ ಇದ್ದರು, ಅವ್ನು ನೋಡಿ ಹೇಳ್ತಿದ್ದ, ಮಾಡ್ತಿದ್ದ ಅಂತಕ್ಕಂಥ ಮಾತು ಉಳಿದು ಹೋಗಿ ಉಳಿದು ಹೋಗಿದೆ ಇದ್ದಕ್ಕಿದ್ದೆ. ಈಗಿರ್ತಕ್ಕಂಥವ್ರು ಇದಾರಲ್ವ, ಅಂಜನ ನೋಡಿ ಹೇಳ್ತಕ್ಕಂಥವ್ರು, ಯಾವುದೇ ರೀತಿ ಒಂದು ಅಂಜನ ನೋಡಿ ಹೇಳ್ತಕ್ಕಂಥವ್ರು, ಅವರನ್ನು ಒಂದು ಸೂಕ್ಷ್ಮವಾಗಿ ನೀವು ಒಂದು ಕೆಲವೊಂದನ್ನು ಪ್ರಶ್ನೆಗಳನ್ನು ಮಾಡಬೇಕಾಗತ್ತೆ. ನಾವು ಅಂದ್ಕೊಳ್ತೀವಿ ಕೆದಕಬೇಕು, ಕೆಲವರನ್ನ ಕೆದಕಬೇಕು, ಕೆಣಕಬೇಕು ಅಂತಲೂ ಕೂಡ ಹೇಳ್ತೀರಿ. ಯಾಕೆಂದರೆ ನಾವು ಒಂದು ಏನಾದರೂ ಒಂದು ಪ್ರಯೋಗಕ್ಕೆ ಒಳಗಾಗ್ತಿದ್ದೀವಿ ಅಥವಾ ಅದು ಅವ್ರ ಹತ್ರ ಹೋಗಿದ್ದೀವಿ ಅಂತ ಹೇಳಿದ್ರೆ ಅವ್ರ ವಿಚಾರಗಳನ್ನು ನಾವು ತಿಳ್ಕೊಳೋದಕ್ಕೆ ಮುಂದಾಗಬೇಕಾಗತ್ತೆ. ಯಾಕಂದರೆ ಇದು ಕಲಿಯುಗ. ಕಲಿಯುಗ ಆಗಿರೋದ್ರಿಂದ ಮೋಸಗಾರರು, ವಂಚಗಾರರು ಯಥೇಚ್ಛವಾಗಿದ್ದಾರೆ. ಅದರಲ್ಲೂ ಕೂಡ ಭೂತವೈದ್ಯಲ್ಲಿ ನಾವು ಹೇಳ್ತಿದ್ರಿ ತೊಂಬತ್ತೊಂಬತ್ತು ಭಾಗ ಸುಳ್ಳು, ಒಂದು ಭಾಗ ನಿಜ ಅಂತಕ್ಕಂಥದ್ದು ಇದೆ ಅಂತಲೂ ಕೂಡ ಹೇಳಿದ್ರಿ. ಹಾಗಾಗಿ ಆ ಸರ್ವಾಂಜನ ಅಂತಕ್ಕಂಥದ್ದು ಏನಿದೆಯೋ ಅದನ್ನು ನೋಡಿ ಹೇಳ್ಬಿಡ್ತಕ್ಕಂಥದ್ದು. ಹಾಗಿದ್ರೆ ಅದನ್ನೆಲ್ಲ ನೋಡಿ ಹೇಳಾಗಿದ್ದರೆ ನಮ್ಮ ಪೊಲೀಸ್ ಸಿಬ್ಬಂದಿ ಯಾಕಿರಬೇಕಾಗಿತ್ತು ಅಲ್ವಾ? ವಶೀಕರಣ ಅಂತಕ್ಕಂಥದ್ದು ಇದೆ, ವಶೀಕರಣ ಅಂಜನಗಳಿದೆ, ಅವರನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರಯೋಗಗಳು ಇದ್ದಾವೆ, ಆರೋಗ್ಯಗಳಲ್ಲಿ ಹೇರಿಪೇರಿ ಮಾಡ್ತಕ್ಕಂಥದ್ದಿದೆ. ಈ ಸೂಕ್ಷ್ಮಾಂಜನ ಅಂತಕ್ಕಂಥದ್ದು ಏನಿದೆಯೋ, ಈ ದರ್ಶನಾಂಜನ ಅಂತಕ್ಕಂಥದ್ದು ಏನಿದೆಯೋ ಅದನ್ನು ನೋಡಿ ಮಾತಾಡ್ತಕ್ಕಂಥದ್ದು ಸುಳ್ಳು. ಅದನ್ನು ನೋಡಿ ಹೇಳಾಗಿದ್ದಿದ್ರೆ ಈ ನಮ್ಮ ಪೊಲೀಸ್ ಸಿಬ್ಬಂದಿ ಯಾಕಿಷ್ಟು ಶ್ರಮ ಪಡಬೇಕಿತ್ತು? ಅದು ನೋಡಿದ ಕೂಡಲೇ ಕೊಲೆಗಾರ ಈ ಜಾಗದಲ್ಲಿ ಅಡಗಿದ್ದಾನೆ, ಕಳ್ಳ ಈ ಜಾಗದಲ್ಲಿ ಇಲ್ಲೇ ಕೂತಿದ್ದಾನೆ ಅಂತ ಹೇಳಿ ಕಂಡುಹಿಡಿಬೋದಾಗಿತ್ತು. ಅದು ಬೇಡ, ಅಷ್ಟು ಯಥೇಚ್ಛವಾಗಿ ನೋಡೋದು ಬೇಕಾಗಿಲ್ಲ. ಅಂಜನ ನೋಡ್ತಕ್ಕಂಥ ವ್ಯಕ್ತಿ ನೀವು ಮುಂದೆನೇ ನಿಂತ್ಕೊಳ್ಳಿ, ಅವನನ್ನ ಮುಂದೆನೇ ನಿಂತ್ಕೊಂಡು ನನ್ನ ಜೋಬಲ್ಲಿ ಎಷ್ಟು ದುಡ್ಡಿದೆ, ಲೆಕ್ಕ ಮಾಡಿ ಹೇಳಪ್ಪ, ಎಷ್ಟು ರೂಪಾಯಿ ಕಾಯಿನ್ ಇದೆ ನನ್ನ ಹತ್ರ, ಎಷ್ಟು ರೂಪಾಯಿ ದುಡ್ಡಿದೆ, ನೂರು ರೂಪಾಯಿ ಇದೆಯೋ, ಐನೂರು ರೂಪಾಯಿ ಇದೆಯೋ, ಸಾವಿರ ರೂಪಾಯಿ ಇದೆಯೋ, ಅದನ್ನೂ ಬೇಡ. ಹಾಗಿದ್ರೆ ನಮ್ಮ ಮನೆ ಮುಂದೆ ನಿಂತಿರ್ತಕ್ಕಂಥ ವಾಹನದ ಸಂಖ್ಯೆ ತಿಳಿಸು, ನೇಮ್ ಪ್ಲೇಟ್ ಅಂತಕ್ಕಂಥದ್ದು, ಗಾಡಿ ವೆಹಿಕಲ್ ನಂಬರ್ ನೇಮ್ ಪ್ಲೇಟ್ ಅಂತಕ್ಕಂಥದ್ದು ಏನಿದೆಯೋ ಅದನ್ನೇ ಹೇಳು, ಅಥವಾ ನಮ್ಮ ಮನೇಲಿ ಹೊಡೆದಿರ್ತಕ್ಕಂಥ ಬಣ್ಣವನ್ನು ತಿಳಿಸು ಅಂತಕ್ಕಂಥದ್ದನ್ನು ನೀವು ಒಳಗಾಗಬೇಕಾಗ್ತದೆ. ಅವರನ್ನೇ ನೀವು ಪರೀಕ್ಷೆ ಮಾಡಬೇಕು. ಯಾಕಂದರೆ ಕೆಲವರು ಬೆದರಿಸ್ತಾರೆ, ಈ ಭೂತ ವೈದ್ಯರುಗಳು ಇರ್ತಕ್ಕಂಥವ್ರು ಬೆದರಿಕೆ ಹಾಕ್ತಾರೆ, ಏ ನನ್ನನ್ನೇ ಪ್ರಶ್ನೆ ಮಾಡೋಕ್ಕೆ ಬಂದಿದ್ಯಾ, ನಿನ್ನನ್ನು ಸುಟ್ಟು ಬಿಡ್ತೀನಿ, ನಿನ್ನನ್ನು ಮಾಟ ಮಂತ್ರ ಮಾಡಿ ಕೈಕಾಲು ಬೀಳಂಗೆ ಮಾಡ್ತೀನಿ, ನಿನ್ನ ಮನೆ ಸರ್ವನಾಶನ ಆಗಂಗೆ ಮಾಡ್ತೀನಿ. ಆ ಬೆದರಿಕೆಗಳಿಗೆ ತಾವುಗಳು ಎದುರುವಂಥ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಏನು ಗುರುಗಳೇ ಮಾಟ ಮಂತ್ರದವನು ಎದುರಾಕೊಂಡು ನಾನು ಬದುಕೋಕ್ಕಾಗತ್ತಾ ಆ ಪ್ರಶ್ನೆಗಳು ಮಾಡಿ ಅವ್ರ ಹತ್ರ ಎಲ್ಲ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸಡನ್ನಾಗಿ ಯಾವುದೇ ಒಂದು ಮಾಟ ಮಂತ್ರ ತಾಕೋದಿಲ್ಲ. ಅದು ಯಾಕೆ ತಾಕೋದಿಲ್ಲ ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ತಮಗೆ ತಿಳಿಸ್ತೀರಿ. ಅಂಜನ ಅಂತಕ್ಕಂಥದ್ದು, ಸರ್ವಾಂಜನ ಅಂತಕ್ಕಂಥದ್ದು ಇಲ್ಲ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇಷ್ಟನ್ನು ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.